Aasare TV ಎಲ್ಲ ಪ್ರಿಯ ವೀಕ್ಷಕರಿಗೆ ಶುಭೋದಯ ಎಂಬುವಂತಹ ಮುಂಜಾನೆ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ನಾನು ಸ್ವಾಗತ ಕೋರ್ತೇನೆ. ಈ ದಿನ ದೇವರು ನಮ್ಮ ಜೀವಿತದಲ್ಲಿ ದಾನವಾಗಿ ನಮ್ಮ ಜೀವಿತದ ಪುಟಗಳಲ್ಲಿ ಒಂದು ದಿವಸವನ್ನು ಕೂಡ ದೇವರು ಸೇರಿಸಿ ಕೊಟ್ಟದಕ್ಕಾಗಿ ಈ ಮುಂಜಾನೆ ಕರ್ತನಿಗೆ ಸ್ತೋತ್ರಗಳನ್ನು ಸಲ್ಲಿಸೋಣ. ನಮ್ಮಂತಹ ಭಾಗ್ಯವಂತರು ಲೋಕದಲ್ಲಿ ಇಲ್ಲವಲ್ಲ. ಕಾರಣ, ನಾವು ಕಳೆದ ರಾತ್ರಿ ಕ್ಷೇಮವಾಗಿ, ಸುಖಕರವಾಗಿ, ಸಮಾಧಾನವಾಗಿ ದೇವರ ಕರಗಳಲ್ಲಿ ಮಲಗಿ ನಿದ್ದೆ ಮಾಡುವಂತೆ ದೇವರು ಸಹಾಯ ಮಾಡಿದನು. ಹಾಗೆ ಮತ್ತೊಂದು ಭಾಗದಲ್ಲಿ ಕಳೆದ ರಾತ್ರಿ ಮಲಗಿದ ಅನೇಕರು ಮುಂಜಾನೆ ಎದ್ದೇಳಲಿಲ್ಲ, ಸಮಾಧಿಗೆ ನೇರೆ ಹೋಗಬೇಕಾಗಿ ಬಂತು. ಅವರಲ್ಲಿ ಅನೇಕರು ನಮಗಿಂತ ಜ್ಞಾನಿಗಳು, ಐಶ್ವರ್ಯವಂತರು, ಸೌಂದರ್ಯವಂತರು, ಪ್ರಭಾವಿಗಳೆಲ್ಲರೂ ಇದ್ದರು. ಆದರೆ ಅವರನ್ನು ಕರ್ತನು ತನ್ನ ಬಳಿಗೆ ಕರೆದುಕೊಂಡು ಅಥವಾ ಅವರನ್ನು ಜೀವಿತರ ಪಟ್ಟಿಯಲ್ಲಿ ನಿಲ್ಲಿಸದೆ, ನಿನ್ನನ್ನು ನನ್ನನ್ನು ಕರ್ತನ ಜೀವಿತರ ಪಟ್ಟಿಯಲ್ಲಿ ನಿಲ್ಲಿಸುವುದಕ್ಕೆ ಒಂದು ಉದ್ದೇಶವಿದೆ. ನಾವು ಅವ್ರಿಗಿಂತ ಶ್ರೇಷ್ಠರಾಗಿದ್ದಕ್ಕಲ್ಲ, ನಮ್ಮ ಮೇಲೆ ಕರ್ತನಿಗೆ ಈ ದಿನದಲ್ಲಿ ಏನೋ ಒಂದು ಕೆಲಸ ಮಾಡಿಸಲಿಕ್ಕಿದೆ. ಆ ಪ್ಲಾನ್, ಆ ಉದ್ದೇಶ ನಾವು ತಿಳಿದುಕೊಳ್ಳೋದಾದರೆ ಖಂಡಿತ ನಮ್ಮ ಜೀವಿತ ಯಶಸ್ವಿಯಿಂದ ಯಶಸ್ವಿಗೆ ಹೋಗ್ಲಿಕ್ಕೆ ಸಾಧ್ಯ. ನಾವು ಆ ಚಿತ್ತ ಏನೆಂಬುದಾಗಿ ದೇವರ ಸನ್ನಿಧಿಯಲ್ಲಿ ಕೇಳ್ಕೊಳ್ಳೋಣ, ಪ್ರಾರ್ಥನೆ ಮಾಡೋಣ, ಕಣ್ಣುಗಳನ್ನು ಮುಚ್ಚಿಕೊಳ್ಳೋಣ. ಸರ್ವಶಕ್ತನೇ, ನಿನ್ನ ಸನ್ನಿಧಾನದಲ್ಲಿ ನಾವು ತಗ್ಗಿಸಿಕೊಂಡು ಬರುತ್ತಾ ಇದ್ದೇವೆ. ನಮ್ಮ ಜೀವಿತದ ಎಲ್ಲ ದಿವಸಗಳು ನಿನ್ನ ಪುಟಗಳಲ್ಲಿ ಬರೆದಲ್ಪಟ್ಟಿರುವುದಕ್ಕಾಗಿ ಸ್ತೋತ್ರ. ಈ ದಿನ ನೀವು ನಮಗೆ ಅನುಗ್ರಹಿಸಿಕೊಟ್ಟಿರುವುದಕ್ಕಾಗಿ ನಿನಗೆ ಸ್ತೋತ್ರ. ಈ ದಿನದ ನಮ್ಮ ಕೆಲಸಗಳನ್ನು ಅನುಗ್ರಹಿಸು. ನಾವೇನು ಮಾಡಬೇಕು, ನಾವೆಲ್ಲಿಗೆ ಹೋಗಬೇಕು, ನಮ್ಮ ಕುರಿತಾಗಿ ನಿನ್ನ ಉದ್ದೇಶಗಳು ನೆರವೇರಲೆಂಬುದಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಸಹಾಯ ಮಾಡು ದೇವರಿಂದ. ವಾಕ್ಯದ ಮುಂದೆ ನಾವು ಬಂದಿದ್ದೇವೆ ಸ್ವಾಮಿ, ನೀನು ನಿನ್ನ ದಾಸನ ಮೂಲಕ, ನಿನ್ನ ವಾಕ್ಯದ ಮೂಲಕ ನಮ್ಮನ್ನು ಮಾತನಾಡು. ನಾವೆಲ್ಲಿ ತಿದ್ದಿಕೊಳ್ಳಬೇಕು, ಏನನ್ನು ಬದಲಾಯಿಸಿಕೊಳ್ಳಬೇಕು, ಎಲ್ಲಿ ನಾವು ಕ್ರಮವಾಗಬೇಕೆಂಬುದಾಗಿ ವಿಚಾರವನ್ನು ನಮಗೆ ತಿಳಿಯಪಡಿಸಿರೆಂಬುದಾಗಿ ಪ್ರಾರ್ಥಿಸ್ತೇವೆ ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆ, ಆಮೆನ್. ಪ್ರಿಯ ವೀಕ್ಷಕರೇ, ಈ ಶುಭೋದಯ ಕಾರ್ಯಕ್ರಮ ನಿಮ್ಮ ಕುಟುಂಬದಲ್ಲಿ ದೊಡ್ಡ ಬದಲಾವಣೆಯನ್ನು ತರ್ತಾ ಇದೆ ಎಂಬುದಾಗಿ ಕೇಳಿ ನಾನು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಈ ನೀವು ಪಡೆಯುತ್ತಿರುವಂಥ ಆಶೀರ್ವಾದವನ್ನು ನಿಮ್ಮ ಬಂಧು ಬಳಗದವರ ಮಧ್ಯದಲ್ಲೂ ನೆರೆಯವರ ಮಧ್ಯದಲ್ಲೂ ಕೂಡ ನೀವು ತಿಳಿಸಿರಿ. ಅವರು ಕೂಡ ಈ ಆಶೀರ್ವಾದನ ಪಡೆದುಕೊಳ್ಳಲಿ. ಹೀಗೆ ಒಟ್ಟಾಗಿ ನಾವು ದೇವರಿಂದ ಆಶೀರ್ವಾದಗಳನ್ನು ಪಡೆದುಕೊಳ್ಳುವುದಕ್ಕೆ ಸರ್ವಶಕ್ತ ನಮಗೆ ಸಹಾಯ ಮಾಡಲೆಂಬುದಾಗಿ ನಾನು ನಿಮಗೋಸ್ಕರ ಹಾರೈಸುವನಾಗಿದ್ದೇನೆ, ಪ್ರಾರ್ಥಿಸುವನಾಗಿದ್ದೇನೆ.
ನಾವು ಈ ದಿನದ ದೇವರ ವಾಕ್ಯದ ಧ್ಯಾನಕ್ಕಾಗಿ ಲೂಕನ ಬರೆದ ಸುವಾರ್ತೆ 5ನೇ ಅಧ್ಯಾಯಕ್ಕೆ ನಿಮ್ಮ ಗಮನವನ್ನು ನಾನು ತರಲು ಬಯಸ್ತೇನೆ. ಬಹಳ ಪ್ರಾರ್ಥನಾ ಪೂರ್ವಕವಾಗಿ ನಾವು ದೇವರ ವಾಕ್ಯದ ಸನ್ನಿಧಾನಕ್ಕೆ ಬರೋಣ. ಲೂಕನ ಬರೆದ ಸುವಾರ್ತೆ ಸೆಂಟ್ ಲೂಕ್ ಚಾಪ್ಟರ್ 5 5ನೇ ಅಧ್ಯಾಯ ಅದರ 1, 2, 3, 4 ವಾಕ್ಯಗಳನ್ನು ಓದಲಾಗುತ್ತದೆ. ಒಂದಾನೊಂದು ದಿವಸ ಜನರು ಒತ್ತಾಗಿ ಬಂದು ಆತನ ಮೇಲೆ ಬಿದ್ದುಕೊಂಡು ದೇವರ ವಾಕ್ಯವನ್ನು ಕೇಳುತ್ತಿರಲು ಗೆನೆಸರೆತ್ ಕೆರೆಯ ಅಂಚಿನಲ್ಲಿ ನಿಂತಿದ್ದ ಆತನು ಆ ಕೆರೆಯ ದಡದಲ್ಲಿ ಎರಡು ದೋಣಿಗಳನ್ನು ಕಂಡನು. ಬೆಸ್ತರು ಅವುಗಳಿಂದ ಹೊರಗೆ ಬಂದು ತಮ್ಮ ಬಲೆಗಳನ್ನು ತೊಳೆಯುತ್ತಿದ್ದರು. ಆ ದೋಣಿಗಳಲ್ಲಿ ಸೀಮೋನನ ಒಂದು ದೋಣಿಯನ್ನು ಆತನು ಹತ್ತಿ ದಡದಿಂದ ಸ್ವಲ್ಪ ದೂರಕ್ಕೆ ನೂಕಬೇಕೆಂದು ಅವನನ್ನು ಕೇಳಿಕೊಂಡನು. ತರುವಾಯ ಆತನು ಕೂತುಕೊಂಡು ದೋಣಿ ಒಳಗಿಂದಲೇ ಆ ಜನರಿಗೆ ಉಪದೇಶ ಮಾಡಿದನು. ಮಾತನಾಡುವುದನ್ನು ಮುಗಿಸಿದ ಮೇಲೆ ಸೀಮೋನನಿಗೆ ಆಳವಾದ ಸ್ಥಳಕ್ಕೆ ದೋಣಿಯನ್ನು ನಡೆಸಿ ಮೀನು ಬೇಟೆಗಾಗಿ ನಿಮ್ಮ ಬಲೆಗಳನ್ನು ಹಾಕಿರಿ ಎಂದು ಹೇಳಿದನು. ಅದಕ್ಕೆ ಸೀಮೋನನು ಎಂಬುದಾಗಿ ಬರೆಯಲ್ಪಟ್ಟಿದೆ. 4 ವಾಕ್ಯ ತನಕ ನಾನು ನಿಮಗೆ ಓದಿದೆ. ಇಲ್ಲಿ ಈ ವಾಕ್ಯದ 11ನೇ ವಾಕ್ಯಗಳ ತನಕ ನಾವು ಓದೋದಾದರೆ ಈ ಕತೆ ಅಥವಾ ಈ ಯೇಸು ಸ್ವಾಮಿಯ ಕಾಲದಲ್ಲಿ ನಡೆದಂಥ ಈ ಘಟನೆ ನಮಗೆ ಅರ್ಥವಾಗಲಿಕ್ಕೆ ಸಾಧ್ಯ. ಪೇತ್ರನು ಮೀನನ್ನು ಹಿಡಿಯುವುದಕ್ಕಾಗಿ ಒಂದು ದಿನ ರಾತ್ರಿ ಅಥವಾ ಯೇಸು ಸ್ವಾಮಿ ಬಂದ ಈ ದಿನಕ್ಕಿಂತ ಹಿಂದಿನ ರಾತ್ರಿಯೇ ದೋಣಿಯನ್ನು ಬಲೆಗಳನ್ನು ತೆಗೆದುಕೊಂಡು ಹೋಗಿ ಆತನು ಮೀನು ಹಿಡಿಯುತ್ತಿದ್ದಾನೆ. ಪ್ರಿಯ ವೀಕ್ಷಕರೇ, ನೀವು ಈ ವಾಕ್ಯಗಳನ್ನ ಗಮನಿಸುವಾಗಲೇ ನಾವು ಇನ್ನೊಂದು ವಿಷಯವನ್ನು ಕೂಡ ನಾನು ನಿಮ್ಮ ನೆನಪಿಗೆ ತರುತ್ತೇನೆ. ಮತ್ತಾಯನ ಬರೆದ ಸುವಾರ್ತೆ 4ನೇ ಅಧ್ಯಾಯದಲ್ಲಿ ನೋಡ್ತೇವೆ, ಪೇತ್ರನನ್ನ ಯೇಸು ಮೀನನ್ನ ಹಿಡಿಯುತ್ತಿದ್ದಂಥ ಸೀಮೋನನನ್ನ ಪೇತ್ರನನ್ನ ಯೇಸು ಹೇಳಿದಾನೆ, ಬಾ, ನೀನು ಈ ಕೆಲಸವನ್ನು ಬಿಟ್ಟು ನನ್ನನ್ನು ಹಿಂಬಾಲಿಸು, ನಾನು ನಿನಗೆ ನಾನನ್ನು ಮನುಷ್ಯರು ಹಿಡಿಯುವ ಬೆಸ್ತರಾಗಿ ಮಾಡ್ತೇನೆ ಎಂಬುದಾಗಿ. ಆದರೆ ಆ ಕೂಗನ್ನ ಅವನು ಅಲಕ್ಷ್ಯ ಮಾಡಿ ಈಗ ಮತ್ತೆ ಗೆನೆಸರೆತ್ ಕೆರೆಯಲ್ಲಿ ಮೀನು ಹಿಡಿಯುತ್ತಾ ಇದ್ದಾನೆ. ಅಲ್ಲಿಯೂ ಕೂಡ ಯೇಸು ಸ್ವಾಮಿ ಅವನನ್ನು ಹುಡುಕಿಕೊಂಡು ಬಂದನು. ಮೊದಲನೇ ಸಂದೇಶ, ದೇವರ ಕರೆಯುವಿಕೆ ನಿನ್ನ ಮೇಲೆ ಇದ್ದರೆ, ದೇವರು ನಿನ್ನನ್ನು ಸೇವೆಗಾಗಿ ಆರಿಸಿಕೊಂಡಿರುವ ಪಕ್ಷದಲ್ಲಿ ನಿನ್ನ ಲೋಕದ ಯಾವ ಮೂಲೆಯಲ್ಲಿದ್ದರೂ ಸಹ ನಿನ್ನನ್ನು ಆತನು ಹುಡುಕಿಕೊಂಡು ಬರುತ್ತಲೇ ಇರುತ್ತಾನೆ. ನೀನು ಅವನ ಕಣ್ಣಿಗೆ ತಪ್ಪಿಸಿಕೊಳ್ಳುವಂತೆ ಎಲ್ಲಿಯೂ ಹೋಗಲಿಕ್ಕಾಗುವುದಿಲ್ಲ. ಪ್ರಿಯ ದೇವರ ಮಗುವೇ, ಯೋನ ಎಂಬುವಂಥ ಒಬ್ಬ ಭಕ್ತನು ನಾವು ಹಳೆ ಒಡಂಬಡಿಕೆಯಲ್ಲಿ ಓದ್ತೇವೆ. ದೇವರು ಅವನನ್ನು ಆರಿಸಿ ನಿನೆವೆ ಪಟ್ಟಣಕ್ಕೆ ಹೋಗಿ ಸುವಾರ್ತೆಯನ್ನು ಸಾರು ಎಂಬುದಾಗಿ ಹೇಳುವಾಗ ಅವನು ತಾರ್ಷಿಸ್ ಎಂಬುವಂಥ ದೇಶಕ್ಕೆ ಹಡಗನ್ನು ಹತ್ತಿದನು. ಆದರೆ ದೇವರು ಅವನನ್ನು ಅಲ್ಲಿ ಕೂಡ ಬಿಡಲಿಲ್ಲ.
ಕೀರ್ತನೆಗಾರನು ಹೇಳ್ತಾನೆ, 139ನೇ ಕೀರ್ತನೆ ಬರೆಯುವಾಗ ದಾವೀದನು ಹೇಳ್ತಾನೆ, ನಾನು ನಿನ್ನ ಕಣ್ಣಿಗೆ ತಪ್ಪಿಸಿಕೊಳ್ಳುವಂತೆ ಎಲ್ಲಿಗೆ ಹೋಗಲಿ? ಈ ನನ್ನ ಸ್ವರವನ್ನು ಕೇಳುತ್ತಿರೋ ಪ್ರಿಯ ಸಹೋದರನೇ, ನಿನ್ನ ಮೇಲೊಂದು ದೇವರ ಕರೆಯುವಿಕೆ ಇದೆ. ನಿನ್ನ ದೇವರು ತನ್ನ ಸೇವೆಗಾಗಿ ಆರಿಸಿಕೊಂಡಿದ್ದಾನೆ. ಅದರ ಗುರುತು ಇಂದಿನ ದಿನಗಳಲ್ಲಿ ದೇವರು ನಿನಗೆ ದರ್ಶನದಲ್ಲಿಯೋ ಕನಸಿನಲ್ಲಿಯೋ ಸೇವಕರ ಮೂಲಕವಾಗಿ ತಿಳಿಸಿಕೊಟ್ಟದನ್ನು ಮತ್ತೆ ಈ ಶುಭೋದಯ ಕಾರ್ಯಕ್ರಮದಲ್ಲಿ ನಿಮ್ಮ ನೆನಪಿಗೆ ತರುತ್ತಾ ಇದ್ದೇನೆ. ನೀನು ದೇವರಿಂದ ಆರಿಸಲ್ಪಟ್ಟವಳು, ದೇವರಿಂದ ಆರಿಸಲ್ಪಟ್ಟವನು. ದೇವರಿಂದ ಆರಿಸಲ್ಪಟ್ಟವನಾಗಿದ್ದು ಸಹ ನೀನು ಅದನ್ನು ಅಲ್ಲಗೆಳೆದು ಅದನ್ನು ಅಲಕ್ಷ್ಯ ಮಾಡಿ ನೀನು ಯಾವ ದಿಕ್ಕಿನಲ್ಲಿದ್ದರೂ ಕೂಡ ನಿನ್ನನ್ನು ಹುಡುಕಿಕೊಂಡು ಅಲ್ಲಿಗೆ ಬರುವಂಥದ್ದಾಗಿದೆ ಈ ಪ್ರೀತಿ, ಯೇಸುವಿನ ಪ್ರೀತಿ. ಈಗ ಗಲಿಲಾಯ ಸಮುದ್ರದಲ್ಲಿ, ಮತ್ತಾಯನ ಬರೆದ ಸುವಾರ್ತೆ 4ನೇ ನಾನು ಹೇಳಿದ ಹಾಗೆ ಗಲಿಲಾಯ ಸಮುದ್ರದಲ್ಲಿ ಮೀನು ಹಿಡಿಯುತ್ತಿದ್ದವನು ಈಗ ಗೆನೆಸರೇತ್ ಕೆರೆಗೆ ಬಂದಿದ್ದಾನೆ. ಇಲ್ಲಿಯೂ ಸಹ ಯೇಸು ಸ್ವಾಮಿ ಅವನನ್ನು ಹುಡುಕಿಕೊಂಡು ಬಂದಿದ್ದಾರೆ. ವಾಕ್ಯ 2, ಆತನು ಆ ಕೆರೆಯ ದಡದಲ್ಲಿ ಎರಡು ದೋಣಿಗಳನ್ನು ಕಂಡನು. ಯೇಸು ಸ್ವಾಮಿ ಬೆಸ್ತರು ಅವುಗಳಿಂದ ಹೊರಗೆ ಬಂದು ತಮ್ಮ ಬಲೆಗಳನ್ನು ತೊಳೆಯುತ್ತಿದ್ದರು. ಆ ದೋಣಿಗಳಲ್ಲಿ ಸೀಮೋನನ ಒಂದು ದೋಣಿಯನ್ನು ಆತನು ಹತ್ತಿ ದಡದಿಂದ ಸ್ವಲ್ಪ ದೂರಕ್ಕೆ ನೂಕಬೇಕೆಂದು ಅವನನ್ನು ಕೇಳಿಕೊಂಡನು. ವಾಕ್ಯ 1ರಲ್ಲಿ ಓದುತ್ತೇವೆ, ಒಂದಾನೊಂದು ದಿವಸ ಜನರು ಒತ್ತಾಗಿ ಬಂದು ಯೇಸುವಿನ ವಾಕ್ಯವನ್ನು ಕೇಳಬೇಕೆಂಬುದಾಗಿ ಬಂದಿದ್ದಾರೆ. ಇಲ್ಲಿ ವಾಕ್ಯ 1ರಲ್ಲಿ ದೇವರ ವಾಕ್ಯವನ್ನು ಕೇಳುವುದಕ್ಕಾಗಿ ಒಂದು ಗುಂಪು ಜನ ಯೇಸು ಎಲ್ಲಿ ಹೋದರೂ ಆ ವಿಳಾಸವನ್ನು ಹುಡುಕಿಕೊಂಡು ತಿಳಿದುಕೊಂಡು ಯೇಸುವಿನ ಹಿಂದೆ ಬರುತ್ತಾ ಇದ್ದಾರೆ. ಯಾಕೆ? ಅವರಿಗೆ ಆತ್ಮಿಕ ಆಹಾರ ಬೇಕು. ಇಲ್ಲಿ ಇನ್ನೊಂದು ಗುಂಪು, ಇವರು ಪೇತ್ರ ಹಾಗೂ ಸ್ನೇಹಿತರು, ಇದು ಎರಡನೇ ಗುಂಪು. ಇವರು ಭೌತಿಕ ಆಹಾರವನ್ನು ಹುಡುಕಿಕೊಂಡು ಹೋಗುತ್ತಿದ್ದಾರೆ. ಮೀನನ್ನ ಹಿಡಿದು ಅದನ್ನು ಮಾರಿ ಅದರಿಂದ ಬರುವ ಹಣದಿಂದ ಭೌತಿಕ ಆಹಾರಕ್ಕಾಗಿ ಹುಡುಕುತ್ತಿರುವಂಥ ಇಲ್ಲಿ ಎರಡು ಗುಂಪು ಜನರನ್ನು ನಾನು ನಿಮಗೆ ಪರಿಚಯ ಪಡಿಸ್ತಾ ಇದ್ದೇನೆ. ಒಂದು ಆತ್ಮಿಕ ಆಹಾರದ ಅಗತ್ಯ ಇರುವವರು, ಇನ್ನೊಂದು ಭೌತಿಕ ಆಹಾರದ ಅಗತ್ಯ ಇರುವವರು. ಎರಡು ಗುಂಪು ಜನರಿದ್ದಾರೆ. ಯೇಸುವಿನ ಮುಂದೆ ಇಬ್ಬರು ಬಂದು ನಿಂತಿದ್ದಾರೆ. ಭೌತಿಕ ಆಹಾರಕ್ಕಾಗಿ ಕಷ್ಟಪಡುವಂಥ ಒಂದು ಜನ, ಆತ್ಮಿಕ ಆಹಾರವನ್ನು ಹುಡುಕಿಕೊಂಡು ಬರುವಂಥ ಮತ್ತೊಂದು ಗುಂಪು. ಯಾರನ್ನ ಯೇಸು ಸ್ವಾಮಿ ಸಂಧಿಸಬೇಕು? ಇಲ್ಲಿ ನಾವು ನೋಡ್ತೇವೆ, ಇಬ್ಬರನ್ನು ನಾವು ನೋಡುವಾಗ ಭೌತಿಕ ಆಹಾರಕ್ಕಾಗಿ ಕಷ್ಟಪಡುತ್ತಿರುವಂಥ ಪೇತ್ರನು ಸಂಗಡಿಗರನ್ನ ಸ್ವಲ್ಪ ನೋಡಿ. ಅವ್ರು ಹೇಳ್ತಿದ್ದಾರೆ, ನಾವು ರಾತ್ರಿಯೆಲ್ಲ ಅಂದರೆ ಅವರು ರಾತ್ರಿ ಇಡೀ ಕಷ್ಟಪಟ್ಟಿದ್ದಾರೆ. ಅದರ ಹಿಂದಿನ ದಿವಸವೇ ಅಲ್ಲಿ ಬಂದಿದ್ದಾರೆ.
ಒಂದು ದಿನ ಮುಂಚೆನೆ ಬಂದಿದ್ದಾರೆ, ಒಂದು ದಿನ ಮುಂಚೆನೆ ಅಲ್ಲಿ ಅವರು ಕಷ್ಟಪಡುತ್ತಿದ್ದಾರೆ. ಆದರೆ ಇನ್ನೊಂದು ಗುಂಪು ಇದೆಯಲ್ಲ, ಅವರು ಆವಾಗ ಬಂದವರು, ಆದರೆ ಯೇಸುವಿನ ಜೊತೆಗೆ ಬಂದವರು. ಆದರೆ ಅಲ್ಲಿದ್ದವರು ಅವರು ಹಿಂದಿನ ದಿನವೇ ಬಂದವರು. ಹಾಗಿದ್ರೆ ಯೇಸು ಯಾರ ಅಗತ್ಯವನ್ನು ಸಂಧಿಸಬೇಕು? ಹಾಗಿದ್ರೆ ಯೇಸು ಮೊದಲು ಯಾರ ಅಗತ್ಯವನ್ನು ಸಂಧಿಸಬೇಕು? ಖಂಡಿತವಾಗಿಯೂ ಯೇಸು ಹಿಂದಿನ ದಿನವೇ ಬಂದಂಥ ಆ ಭೌತಿಕ ಆಹಾರ ಹುಡುಕಿಕೊಂಡು ಬಂದಂಥ ಅವರ ಅಗತ್ಯವನ್ನು ಸಂಧಿಸಬೇಕಲ್ಲವೇ? ಆದರೆ ನಾವು ನೋಡ್ತೇವೆ ವಚನ 4 ಮಾತನಾಡುವುದನ್ನು ಅಥವಾ ಮೂರನೇ ವಚನದ ಕಡೆಯ ಭಾಗದಲ್ಲಿ ನೋಡ್ತೇವೆ. ತರುವಾಯ ಆತನು ಕೂತುಕೊಂಡು ದೋಣಿ ಒಳಗಿಂದ ಜನರ ಗುಂಪಿಗೆ ಉಪದೇಶ ಮಾಡಿದನು. ಯೇಸುವಿಗೆ ಭೌತಿಕ ಅಗತ್ಯಗಳನ್ನು ಸಂಧಿಸುವುದು ಕಷ್ಟಕರವಾದ ವಿಷಯವಲ್ಲ. ನಿನ್ನ ಕುಟುಂಬದ ಒಳಗಿರುವಂಥ ಈ ಅಗತ್ಯವಿದೆಯಲ್ಲ, ಅದನ್ನು ಯೇಸು ಸ್ವಾಮಿಗೆ ಪೂರೈಸಲು ಅವನಿಗೆ ಕಷ್ಟಕರವಾದ ವಿಚಾರವಲ್ಲ. ಅದೇ ನಾವು ನೋಡ್ತಾ ಇದ್ದೇವೆ. ಭೌತಿಕ ಆಹಾರಕ್ಕಾಗಿ ಹುಡುಕಿಕೊಂಡು ಬಂದಂಥ ಪೇತ್ರರನ್ನು ಸಂಧಿಸುತ್ತಾ ಇಲ್ಲ, ಆದರೆ ಯೇಸು ಆತ್ಮಿಕ ಆಹಾರವನ್ನು ಹುಡುಕಿಕೊಂಡು ಬಂದಂಥ ಜನರನ್ನು ಸಂಧಿಸುತ್ತಿದ್ದಾನೆ. ಹಾಗಿದರೆ ಭೌತಿಕ ಆಹಾರದ ಕುರಿತಾಗಿ ಯೇಸುವಿಗೆ ಚಿಂತೆ ಇಲ್ಲವೋ? ಯೇಸುವಿಗೆ ಚಿಂತೆ ಇಲ್ಲವೋ ಎಂಬುದಾಗಿಲ್ಲ, ಚಿಂತೆ ಇದೆ, ಅದನ್ನು ಸಂಧಿಸುತ್ತಾನೆ. ಆದರೆ ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಕ್ಕಾಗಿ ತವಕ ಪಡೆಯಬೇಕು. ಕೆಲಸ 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 ಎಂಬುದಾಗಿ ಆರಾಧನೆಗಳನ್ನು ಬಿಟ್ಟು, ಪ್ರಾರ್ಥನೆಗಳನ್ನು ಬಿಟ್ಟು, ಅನ್ಯೋನ್ಯತೆಯನ್ನು ಬಿಟ್ಟು ದೂರ ಹೋಗುತ್ತಿರುವಂಥ ಪ್ರಿಯ ಸಹೋದರನೇ, ನಿನ್ನ ಭೌತಿಕ ಅಗತ್ಯಗಳಿಗಿಂತ ಆತ್ಮಿಕ ಅಗತ್ಯಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಈ ಮುಂಜಾನೆ ಕೊಡುವುದಕ್ಕಾಗಿ ಸರ್ವಶಕ್ತನಾದ ದೇವರು ಕೇಳುತ್ತಾ ಇದ್ದಾನೆ. ಈ ಸಂದೇಶದ ಮೂಲಕವಾಗಿ ನನ್ನ ಪ್ರಿಯ ಸಹೋದರನೇ, ಇವತ್ತು ನಿಮ್ಮನ್ನ ಕರ್ತನು ಎಚ್ಚರಿಸುತ್ತಿದ್ದಾನೆ. ನಿನ್ನ ಭೌತಿಕ ಅಗತ್ಯಗಳು ಎಷ್ಟೇ ದೊಡ್ಡದಿದ್ದರು, ಅದೆಷ್ಟೇ ದೊಡ್ಡ ಅಗತ್ಯವಾಗಿದ್ದರು, ಅದನ್ನು ಪೂರೈಸಲು ದೇವರು ಶಕ್ತನಾಗಿದ್ದಾನೆ. ಆದರೆ ನಿನ್ನ ಆತ್ಮಿಕ ಅಗತ್ಯಗಳಿಗೆ ಅಥವಾ ಆತ್ಮಿಕ ದಾಹ ಉಳ್ಳವನಾಗಿದ್ದರೆ ಮಾತ್ರ. ಮೊದಲನೇ ಸಂದೇಶ, ಆತ್ಮಿಕ ದಾಹ ಉಳ್ಳವನಾಗಿದ್ದರೆ ಭೌತಿಕ ಅಗತ್ಯಗಳು ಸಂಧಿಸಲ್ಪಡುತ್ತದೆ. ಭೌತಿಕ ಅಗತ್ಯಗಳು ಸಂಧಿಸಲ್ಪಡುತ್ತದೆ. ಆದರೆ ಎಂದೂ ಆತ್ಮಿಕ ಅಗತ್ಯಗಳನ್ನು ಬಿಟ್ಟು ಆರಾಧನೆ, ಪ್ರಾರ್ಥನೆ, ಕೂಟಗಳು, ಆರಾಧನೆಗಳನ್ನು ಬಿಟ್ಟು ಭೌತಿಕಕ್ಕೆ ಮಾತ್ರ ನೀನು ದೃಷ್ಟಿ ಕೊಡುವುದಾದರೆ ದೇವರು ನಿನ್ನ ಭೌತಿಕ ಅಗತ್ಯಗಳನ್ನು ಸಂಧಿಸಲಿಕ್ಕೆ ಆಗುವುದಿಲ್ಲ. ನಿನ್ನ ಜೀವಿತದಲ್ಲಿ ಪ್ರಥಮ ಸ್ಥಾನ, ಆದ್ಯತೆ ಆತ್ಮಿಕ ಅಗತ್ಯಗಳಿಗೆ ನೀನು ಕೊಡುವನಾಗಿರಬೇಕು. ಮೊದಲನೇ ಸಂದೇಶ. ಎರಡು, ಪೇತ್ರನು ಅಲ್ಲಿ ಮೀನು ಹಿಡಿಯುವುದಕ್ಕೋಸ್ಕರ ಬಂದಿದ್ದಾನೆ. ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ನಿನ್ನ ದೋಣಿಯನ್ನ ಆಳವಾದ ಸ್ಥಳಕ್ಕೆ ನಡೆಸು. ಗಮನಿಸಿ ಪ್ರಿಯರೇ, ಮೀನು ಹಿಡಿಯುವ ಕಸಬು, ಬೆಸ್ತನ ಕಸುಬು ಎಂಬುದಾಗಿ ನಾವು ಹೇಳ್ತೇವಲ್ಲ, ಈ ಕಸುಬಿನಲ್ಲೇ, ಈ ಜಾತಿಯಲ್ಲೇ, ಈ ವರ್ಗದಲ್ಲೇ ಹುಟ್ಟು ಬೆಳೆದವನಾಗಿದ್ದಾನೆ ಪೇತ್ರನು. ಆದರೆ ಯೇಸುಕ್ರಿಸ್ತನ ಹಾಗಲ್ಲ. ಯೇಸುಕ್ರಿಸ್ತನು ಬಡಗಿಯ ಮನೆಯಲ್ಲಿ ಹುಟ್ಟು ಬೆಳೆದವನಾಗಿದ್ದಾನೆ. ಮೀನು ಹಿಡಿಯುವುದರ ಕುರಿತಾಗಿ ಪೇತ್ರನಿಗಿದ್ದಷ್ಟು ತಿಳುವಳಿಕೆ ಯೇಸುಕ್ರಿಸ್ತನಿಗೆ ಈ ವಿಚಾರದಲ್ಲಿ ಇರುವುದಿಲ್ಲ. ಯಾಕಂದರೆ ಅವನು ಸಣ್ಣ ಪ್ರಾಯದಿಂದಲೇ ಅವನು ಮರ ಕೆಲಸಗಳನ್ನು ಮಾಡಿ ಕುರ್ಚಿ, ಚೇರು, ಮಂಚ ಅಥವಾ ಇನ್ನಿತರ ಸಾಮಗ್ರಿಗಳನ್ನು ಮಾಡಿ ಬೆಳೆದವನಾಗಿದ್ದಾನೆ ಯೇಸು ಸ್ವಾಮಿ. ಈಗ ಪೇತ್ರನು ಹೇಳಬಹುದು, ಯೇಸುವೇ ಏನು ಹೇಳ್ತಾ ಇದೀಯಾ, ಮೀನು ಹಿಡಿಯುವುದು ನನಗೆ ಹೇಳಿಕೊಡುವುದೇ? ನಾನು ಬೆಸ್ತನು, ಗಲಿಲಾಯ ಸಮುದ್ರದ ಕುರಿತಾಗಿ ಅಥವಾ ಈ ಗೆನೆಸರೆತ್ ಎಂಬ ಸಮುದ್ರದ ಅಥವಾ ಕೆರೆಯ ಕುರಿತಾಗಿ ನನಗೆ ಚೆನ್ನಾಗಿ ತಿಳುವಳಿಕೆ ಇದೆ. ದೋಣಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ನಾನು ನಿನ್ನ ಕೈಯಿಂದ ರಿಪೇರಿ ಮಾಡಿಸ್ಕೊಳ್ಬಲ್ಲೆ, ಆದರೆ ಮೀನು ಹಿಡಿಯೋದನ್ನು ನನಗಿಂತ ಚೆನ್ನಾಗಿ ನೀನು ತಿಳುವಳಿಕೆ ಉಳ್ಳವನಲ್ಲ ಎಂಬುದಾಗಿ ಹೇಳುವುದಕ್ಕೆ ಅವನಿಗೆಲ್ಲ ಅವಕಾಶಗಳಿದ್ದರು. ನಾವು ನೋಡ್ತೇವೆ, ಅದರ ವಾಕ್ಯ 4, ಮಾತನಾಡಿ ಮುಗಿದ ಮೇಲೆ ಸೀಮೋನನಿಗೆ ಆಳವಾದ ಸ್ಥಳಕ್ಕೆ ದೋಣಿಯನ್ನು ನಡೆಸು, ಮೀನು ಬೇಟೆಗಾಗಿ ನಿಮ್ಮ ಬಲೆಗಳನ್ನು ಹಾಕಿರಿ ಎಂಬುದು. ವಾಕ್ಯ 5, ಅದಕ್ಕೆ ಸೀಮೋನನು, ಗುರುವೇ, ನಾವು ರಾತ್ರಿಯೆಲ್ಲ ಪ್ರಯಾಸಪಟ್ಟರು ಏನೂ ಸಿಗಲಿಲ್ಲ, ಆದರೆ ನಿನ್ನ ಮಾತಿನ ಮೇಲೆ ನಾವು ಬಲೆಗಳನ್ನು ಹಾಕುತ್ತೇವೆ ಅಂದರು. ಇಲ್ಲಿ ಒಂದು ಅಧೀನತೆಯನ್ನು ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಪೇತ್ರನ ಭೌತಿಕ ಅಗತ್ಯಗಳನ್ನು ದೇವರು ಸಂಧಿಸಿದ್ದು ಯಾವಾಗ? ಮೊದಲು ಅವನ ಆತ್ಮಿಕ ಅಗತ್ಯಕ್ಕೆ ಪ್ರಾಧಾನ್ಯತೆಯನ್ನು ಕೊಟ್ಟಾಗ, ಎರಡು ಅವನು ದೇವರ ಮಾತಿಗೆ ಅಧೀನನಾದಾಗ. ವಾಕ್ಯ 6, ಹಾಕಿದ ಮೇಲೆ ಮೀನುಗಳು ರಾಶಿ ರಾಶಿಯಾಗಿ ಸಿಕ್ಕಿಕೊಂಡು ಅವರ ಬಲೆಗಳು ಹರಿದು ಹೋಗುತ್ತಿದ್ದವು. ವಾಕ್ಯ 7, ಆಗ ಅವರು ಮತ್ತೊಂದು ದೋಣಿಯಲ್ಲಿದ್ದ ತಮ್ಮ ಪಾಲುಗಾರರಿಗೆ, ನೀವು ಬಂದು ನನಗೆ ನೆರವಾಗಬೇಕೆಂದು ಸನ್ನೆ ಮಾಡಿದರು. ಅವರು ಬಂದು ಎರಡು ದೋಣಿಗಳಲ್ಲಿ ಮೀನುಗಳನ್ನು ತುಂಬಿಸಲು ಅವು ಮುಳುಗುವ ಹಾಗಾದವು. ಈಗ ಪೇತ್ರನು ವಿಸ್ಮಯಗೊಳ್ಳುತ್ತಾ ಇದ್ದಾನೆ. ಏನು ವಿಸ್ಮಯ? ನಾನು ಮೀನು ಹಿಡಿಯುವುದರಲ್ಲಿ ಎಷ್ಟು ನಿಪುಣನಾದರೂ ಯೇಸುವಿನ ಮಾತಿನ ಮೇರೆಗೆ ಹಾಕಿದ ಬಲೆಗಳಲ್ಲಿ ಮೀನು ರಾಶಿ ರಾಶಿಯಾಗಿ ಸಿಕ್ಕರು. ಇದರ ಸೀಕ್ರೆಟ್ ಇಷ್ಟೇ. ಇದರ ಹಿಂದೆ ಇರುವಂತಹ ನಾವು ನಮ್ಮ ಬುದ್ಧಿಗೆ ಮಿಗಿಲಾದಂಥ ವಿಚಾರವಿಷ್ಟೇ. ಅಧೀನತೆ, ದೇವರ ಮಾತಿಗಳೇ ಅಧೀನತೆ ಆಗ್ಬೋದು.
ನಿನ್ನ ಬಳಿಯಲ್ಲಿ ಇವತ್ತು ದೇವರ ಆತ್ಮನು ಸಂದೇಶದ ಮೂಲಕವಾಗಿ ಟಿವಿಯಲ್ಲಿ ನಿನ್ನ ಸಂಗಡ ಮಾತನಾಡುತ್ತಾ ಇದ್ದಾನೆ. ಇದು ಸೂಕ್ತವಾಗಿರುವಂಥ ಸಮಯ. ಇವತ್ತು ನೀನು ದೇವರಿಗೆ ಆದ್ಯತೆಯನ್ನು ಕೊಡುವುದಾದರೆ ನಿನ್ನೆಲ್ಲ ಕೆಲಸ ಕಾರ್ಯಗಳಿಗಿಂತ, ನಿನ್ನ ಪ್ರಯಾಣಕ್ಕಿಂತ, ನಿನ್ನ ಇತ್ಯಾದಿ ಕಾರ್ಯಗಳಿಗಿಂತ ದೇವರ ಕಾರ್ಯಕ್ಕೆ ನೀನು ಪ್ರಧಾನತೆಯನ್ನು ಕೊಡುವುದಾದರೆ, ಅಧೀನನಾಗಿ ಈ ಮಾತುಗಳಿಗೆ ನೀನು ಅಧೀನನಾಗುವುದಾದರೆ, ನಿನ್ನನ್ನು ಕರ್ತನು ಕಂಡಿದ್ದಾನೆ. ನಿನಗೆ ನಿನ್ನ ಅಗತ್ಯ ದೇವರಿಗೆ ಅದೇ, ನಿನ್ನನ್ನು ಆತನು ಉಪಯೋಗಿಸಲಿಕ್ಕಿದ್ದಾನೆ. ದಯವಿಟ್ಟು ನೀನು ಇನ್ನೂ ತಡ ಮಾಡಬೇಡ, ಅಧೀನನಾಗು. ಖಂಡಿತವಾಗಿಯೂ ನಿನ್ನ ಭೌತಿಕ ವಿಚಾರಗಳನ್ನು ಕರ್ತನು ತುಂಬಿಸುತ್ತಾನೆ. ಅಯ್ಯೋ ನಾನು ಬಂದ್ಬಿಟ್ರೆ ಏನಾಗ್ತದೆ ಎಂಬುದಾಗಿ ನೀನು ಯೋಚನೆ ಮಾಡಬೇಡ. ನೀನು ದೇವರ ಸೇವೆಗೋಸ್ಕರ ಅಥವಾ ದೇವರ ಕಾರ್ಯಕ್ಕೋಸ್ಕರ ಒಂದು ಹೆಜ್ಜೆಯನ್ನು ಇಡುವುದಾದರೆ ಆತ ನಿನಗೋಸ್ಕರ ಎರಡು ಹೆಜ್ಜೆಗಳನ್ನು ಇಡುವವನಾಗಿದ್ದಾನೆ. ನೀನು ಒಂದು ಹೆಜ್ಜೆ ಇಡು, ಆತ ನಿನಗೋಸ್ಕರ ಎರಡು ಹೆಜ್ಜೆಗಳನ್ನು ಇಡುವವನಾಗಿದ್ದಾನೆ. ಅಲ್ಲಿ ರಾತ್ರಿ ಎಲ್ಲ ಕಷ್ಟಪಟ್ಟರು, ಒಂದು ಮೀನು ಸಿಗದೇ ಇದ್ದ ಜಾಗದಲ್ಲಿ ಮೀನುಗಳು ರಾಶಿ ರಾಶಿಯಾಗಿ ದೊರಕಿದವು. ಅವನ ದೋಣಿಯು ಅವನ ಸ್ನೇಹಿತನ ದೋಣಿಯು ತುಂಬಿ ತುಳುಕುವಷ್ಟರ ಮಟ್ಟಿಗೆ ದೇವರು ಕೊಟ್ಟನು. ಪ್ರಿಯ ಸ್ನೇಹಿತನೇ, ಖಂಡಿತವಾಗಿಯೂ ಆತ್ಮಿಕ ಅಗತ್ಯದೊಟ್ಟಿಗೆ ಭೌತಿಕ ಅಗತ್ಯವನ್ನು ಕೂಡ ದೇವರು ಸಂಧಿಸಿದನು. ಎರಡನ್ನೂ ಕೂಡ ದೇವರು ಸಂಧಿಸಿದನು, ಬ್ಯಾಲೆನ್ಸ್ ಮಾಡ್ತಾನೆ. ನಿನ್ನ ದೇವರ ಸೇವೆಗೋಸ್ಕರ ಬಂದ ಮೇಲೆ ನಿನ್ನ ಕುಟುಂಬ ಏನಾಗ್ತದೆ ಎಂಬುದಾಗಿ ಯೋಚನೆ ಮಾಡಬೇಡ. ನನ್ನ ಕುಟುಂಬವನ್ನು ಯಾರು ನೋಡ್ಕೊಳ್ತಾರೆ ಎಂಬುದಾಗಿ ಯೋಚನೆ ಮಾಡಬೇಡ. ನಿನ್ನ ಭವಿಷ್ಯತ್ತಿನ ಕುರಿತಾಗಿ ಯೋಚನೆ ಮಾಡಬೇಡ. ನೀನು ದೇವರಿಗೋಸ್ಕರ ಒಪ್ಪಿಸಿಕೊಡು, ತಗ್ಗಿಸಿಕೊಡು, ಅಧೀನನಾಗು. ನಿನ್ನ ಕಾರ್ಯಗಳು ನೀನು ಯೋಚಿಸುವುದಕ್ಕಿಂತಲೂ ಉತ್ತಮವಾಗಿ ನಡೆಸುವಲು ಕರ್ತನಿಗೆ ಸಾಧ್ಯವಾಗ್ತದೆ. ಮೀನುಗಳು ರಾಶಿ ರಾಶಿಯಾಗಿ ಅವನು ಹಿಡಿದುಕೊಂಡನು. ಅವನು ಹಿಡಿದ ಬಲೆಯು ಹರಿಯುವಷ್ಟರ ಮಟ್ಟಿಗೂ ಮತ್ತು ಅವನ ದೋಣಿಯು ತುಂಬಿ ತುಳುಕುವಷ್ಟು ಮಟ್ಟಿಗೆ ದೇವರು ಕೊಟ್ಟನು. ಅಲ್ಲಿಯವರೆಗೂ ಪೇತ್ರನು ಎಷ್ಟು ಮೀನು ಹಿಡಿತಾ ಇದ್ದನು? ಬಹುಶಃ 2 kg, 3 kg, 5 kg ಹಿಡಿದುಕೊಂಡು ಮನೆಗೆ ಹೋಗುತ್ತಿದ್ದಂಥ ಪೇತ್ರನು ಈವಾಗ ಅವನು ದೋಣಿ ತುಂಬುವಷ್ಟು ಮೀನಂದರೆ ಬಹುಶಃ ಒಂದು 2-3 ಕ್ವಿಂಟಾಲಷ್ಟು ಅವನು ಪಡೆದುಕೊಂಡಿದ್ದಾನೆ. ಪ್ರತಿದಿನ 2 kg ತೆಗೆದುಕೊಂಡು ಹೋಗುತ್ತಿದ್ದಂಥ ಪೇತ್ರನು ಇವತ್ತು 2 ಕ್ವಿಂಟಾಲ್ ಮೀನಿಗೆ ಒಡೆಯನಾಗಿದ್ದಾನೆ. ಕಾರಣವಿಷ್ಟೇ, ಅಧೀನತೆ, ಅಧೀನತೆ. ನಾವು ಹಿಂದಿನ ಎಪಿಸೋಡಲ್ಲಿ ಮಾತನಾಡಿದ ಹಾಗೆ ಹಿಂದೊಂದು ಕಾರ್ಯ ನಾವು ಯೋಚಿಸುವುದಕ್ಕಿಂತಲೂ ದೇವರು ಅಧಿಕವಾಗಿ ಕೊಡುವಲು ಶಕ್ತನಾಗಿದ್ದಾನೆ. ಅವರು ರಾತ್ರಿಯೆಲ್ಲ ಹಿಡಿದು ಏನು ಸಿಗದೇ ಇರುವ ಅದೇ ಜಾಗದಲ್ಲಿ ಎಲ್ಲಿ ಅವರು ಶೂನ್ಯತೆಯನ್ನು ಕಂಡರೋ ಆ ಶೂನ್ಯತೆಯಲ್ಲೇ ದೇವರು ಅದ್ಭುತವನ್ನು ಅವನಿಗೋಸ್ಕರ ಮಾಡಿದ್ದಾನೆ. ಎಲ್ಲಿ ಆಗಲಿಲ್ಲ ಎಂಬುದಾಗಿ ಬಿಟ್ಟುಕೊಟ್ಟರು ಅಲ್ಲಿ ದೇವರು ಕೆಲಸವನ್ನು ಪ್ರಾರಂಭಿಸಿದ್ದಾನೆ. ಪ್ರಿಯ ಸ್ನೇಹಿತನೇ, ಯಾವುದು ಡಾಕ್ಟರ್ಗಳು ಆಗಲ್ಲ ಅಂತ ಹೇಳಿದ್ರು, ಯಾವುದು ಅಸಾಧ್ಯವಾಗಿದೆಯೋ, ಯಾವುದು ನಿನ್ನ ಸ್ನೇಹಿತರು, ನಿನ್ನ ಬಂಧುಗಳು ನಿನ್ನ ಕುರಿತಾಗಿ, ನಿನ್ನ ಮಗನ ಕುರಿತಾಗಿ, ನಿನ್ನ ಮಗಳ ಕುರಿತಾಗಿ, ನಿನ್ನ ಸೊಸೆಯ ಕುರಿತಾಗಿ ಆಗಲ್ಲ, ಅಯೋಗ್ಯನೆಂಬುದಾಗಿ ಹೇಳಿದರು, ಅಲ್ಲಿಂದ ದೇವರು ತನ್ನ ಕೆಲಸವನ್ನು ಪ್ರಾರಂಭಿಸುತ್ತಾನೆ.
ಒಪ್ಪಿಸಿಕೊಡಿ. ನಿನ್ನನ್ನು ಮೇಲಕ್ಕೆ ತರುವಂಥ ದಿವಸಗಳು ಬಹಳ ಸಮೀಪದಲ್ಲಿದೆ. ನಾವು ಕೆಳಗೆ ಓದ್ತೇವೆ, ರಾಶಿಯನ್ನು ಕಂಡಾಗ ಪೇತ್ರನು ವಿಸ್ಮಯಗೊಂಡು ಆತನು ಅಡ್ಡ ಬಿದ್ದನೆಂಬುದಾಗಿ ಎಲ್ಲ ಓದ್ತೇವೆ. ನಂತರ ಮತ್ತೆ ಅದರ 11ನೇ ವಾಕ್ಯದಲ್ಲಿ ನೋಡ್ತೇವೆ, ಎಲ್ಲವನ್ನು ಬಿಟ್ಟು ಅವನು ದೇವರನ್ನು ಹಿಂಬಾಲಿಸ್ತಾನೆಂಬುದಾಗಿ ಓದ್ತೇವೆ. 10ರಲ್ಲಿ ನೋಡ್ತೇವೆ, ಮತ್ತೆ ದೇವರು ಹೇಳ್ತಾನೆ, ಇಂದಿನಿಂದ ನೀನು ಮನುಷ್ಯರನ್ನು ಹಿಡಿಯುವ ಬೆಸ್ತನಾಗುವಿ. ಮತ್ತೊಂದು ಸಾರಿ ದೇವರು ಹಳೆಯ ಅಪಾಯಿಂಟ್ಮೆಂಟನ್ನು ಮತ್ತೆ ಅವನಿಗೆ ಕೊಡ್ತಾ ಇದ್ದಾನೆ. ಪ್ರಿಯ ದೇವರ ಮಗುವೆ, ಯೋಚನೆ ಮಾಡಬೇಡ. ದೇವರು ನಿನ್ನನ್ನು ಆರಿಸಿಕೊಂಡಿದ್ದಾನೆ, ದೇವರು ನಿನ್ನ ನೋಡಿದ್ದಾನೆ. ತಗ್ಗಿಸಿಕೊಡು, ಒಪ್ಪಿಸಿಕೊಡು. ನಿನ್ನ ಮೂಲಕವಾಗಿ ದೇವರು ದೊಡ್ಡ ಕಾರ್ಯಗಳನ್ನು ಮಾಡ್ತಾರೆ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ದೇವರೇ, ಸ್ವಾಮಿ, ಪ್ರಿಯ ಮಗನಿಗಾಗಿ ಪ್ರಿಯ ಮಗಳಿಗಾಗಿ ನಾನು ಪ್ರಾರ್ಥಿಸ್ತೇನೆ. ಏನು ಮಾಡಬೇಕೆಂಬುದಾಗಿ ಗೊತ್ತಿಲ್ಲದೆ ಅಲೆಯುತ್ತಿದ್ದಾಳಲ್ಲ, ಆತ್ಮೀಕ ಅಗತ್ಯಕ್ಕಿಂತ ಭೌತಿಕ ಅಗತ್ಯಗಳಿಗೆ ಪ್ರಾಧಾನ್ಯತೆಯನ್ನು ಕೊಡುತ್ತಿರುವಂಥ ಈ ಪ್ರಿಯ ಸಹೋದರನು ಸಹೋದರಿನ ನೀನು ಸಂಧಿಸಬೇಕೆಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ದೇವರೇ, ಅವರ ಆತ್ಮಿಕ ಅಗತ್ಯದೊಟ್ಟಿಗೆ ಭೌತಿಕ ಅಗತ್ಯಗಳನ್ನು ಕೂಡ ಸಂಧಿಸು. ಇವರಿಗಾಗಿ ಮಾರ್ಗಗಳು ತೆರೆಯಲ್ಪಡಲಿ, ಉದ್ಧಾರ ಉಂಟಾಗಲಿ ಎಂಬುದಾಗಿ ಪ್ರಾರ್ಥಿಸ್ತೇನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್. ಪ್ರಿಯ ವೀಕ್ಷಕರೇ, ನಿಮ್ಮ ಜೀವಿತದಲ್ಲಿ ಕರ್ತನು ದೊಡ್ಡ ಕಾರ್ಯಗಳನ್ನು ಮಾಡಿದ್ದಾನೆ, ಮಾಡಲಿಕ್ಕೆ ಹೊರಟಿದ್ದಾನೆ. ನಂಬ್ರಿ, ನಿಮ್ಮ ಮೂಲಕವಾಗಿ ಅದ್ಭುತಗಳು ಜರುಗುತ್ತದೆ. God bless you. Thank you.